ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ನಾನು ಪ್ರಶಾಂತ್. ಹೊಣ ಸ್ನೇಹಿತರೆ, ಕೇಂದ್ರ ಸರ್ಕಾರದಿಂದ ಪಿಎಂ ನರೇಂದ್ರ ಮೋದಿ ಅವರು ನಿಮಗೋಸ್ಕರನೇ ಹೊಸ ಯೋಜನೆ ಸ್ಟಾರ್ಟ್ ಮಾಡಿದ್ದಾರೆ. ಯಾವುದಂದ್ರೆ ಗ್ರಾಮೋದ್ಯೋಗ ವಿಕಾಸ್ ಯೋಜನೆ ಅಂತೇಳಿ. ಈ ಒಂದು ಗ್ರಾಮೋದಯ ವಿಕಾಸ್ ಯೋಜನೆಗೆ ಅಪ್ಲಿಕೇಶನ್ ಹಾಕಿ ನೋಡಿ. ಇದರಿಂದ ಏನು ಪ್ರಯೋಜನ ಅಂದ್ರೆ ವರ್ಗಕ್ಕೆ ಆಧಾರದ ಮೇಲೆ ನಿಮಗೆ ಹಣ ಕೊಡ್ತಿದ್ದಾರೆ. ಕೆಲವರಿಗೆ 1,000 ರೂಪಾಯಿ, ಇನ್ನು ಕೆಲವರಿಗೆ 7,000 ರೂಪಾಯಿ, ಇನ್ನು ಕೆಲವರಿಗೆ 10-11 ಸಾವಿರ ರೂಪಾಯಿ, ಕೆಲವರಿಗೆ 50,000 ರೂಪಾಯಿ, ಇನ್ನು ಕೆಲವರಿಗೆ 1 ಲಕ್ಷ ಬೆಲೆ ಬಾಳುವಂತ ಕೇಂದ್ರ ಸರ್ಕಾರದಿಂದ ನಿಮಗೆ ಉಪಕರಣಗಳು ಕೊಡ್ತಾರೆ ನಿಮ್ಮೊಂದು ವರ್ಗದ ಆಧಾರದ ಮೇಲೆ. ಇದನ್ನೇ ತಿಳಿಸ್ಕೊಡ್ತಾನೆ ಹೇಗೆ ಪಡ್ಕೋಬೇಕು. ಕೊನೆಯ ದಿನಾಂಕ ನೋಡಿ, ತುಂಬಾ ಜನ ಇದು ಫೇಕ್ ಅಂತೀರ. ಕೊನೆಯ ದಿನಾಂಕ ನೋಡಿ ಅರ್ಜಿ ಸಲ್ಲಿಸೋದಕ್ಕೆ ಇದು 20/7/2025 ಕೊನೆಯ ದಿನಾಂಕ ಆಗಿರತ್ತೆ. ಅಂದ್ರೆ ಇದೇ ತಿಂಗಳು ಕೊನೆಯ ದಿನಾಂಕ. ಬೇಗ ಅರ್ಜಿ ಸಲ್ಲಿಸಿದ್ರೆ ನಿಮಗೆ ಸ್ವಲ್ಪ ಪುಣ್ಯ ಬರತ್ತೆ. ಯಾಕಂದ್ರೆ ನಿಮ್ಗೆ ಎಲ್ಲ ಒಂದು ಉಪಕರಣಗಳು ಸಿಗತ್ತೆ ಮತ್ತು ಹಣ ಕೂಡ ಸಿಗತ್ತೆ. ಇದೊಂದು ಖುಷಿಯ ವಿಚಾರ. ಮಹಿಳೆಯರು ಪುರುಷರು ಇಬ್ಬರು ಅಪ್ಲಿಕೇಶನ್ ಹಾಕಬಹುದು. ಇದ್ರ ಬಗ್ಗೆನೇ ತಿಳಿಸ್ಕೊಡ್ತಾನೆ. ಈ ಒಂದು ಕೇಂದ್ರ ಸರ್ಕಾರದಿಂದ ಈ ಒಂದು ಯೋಜನೆ ಅಡಿಯಲ್ಲಿ ಹೇಗೆ ಹಣ ಪಡ್ಕೋಬೇಕು, ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಏನೇನು ಸೌಲಭ್ಯ ಸಿಗತ್ತೆ, ಯಾವಾಗ ಹಣ ಬರತ್ತೆ, ಪ್ರತಿಯೊಂದು ತಿಳಿಸ್ಕೊಟ್ಟಿದ್ದೀನಿ. ವಿಡಿಯೋ ಕೊನೆ ತನಕ ನೋಡಿ. ಮತ್ತು ಈ ಒಂದು ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಉಚಿತವಾಗಿರತ್ತೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ನೇಹಿತರೆ, 2025 ಮತ್ತು 26ನೇ ಸಾಲಿನ ಗ್ರಾಮೀಣ ಪ್ರದೇಶದ ನಿರುದ್ಯೋಗ ಯುವಕ ಮತ್ತು ಯುವತಿಯರಿಗೆ ಸಂಬಂಧಪಟ್ಟಂತೆ ಈ ಒಂದು ಯೋಜನೆ ವೃತ್ತಿಪರ ತರಬೇತಿ ಮತ್ತು ನಿಮ್ಮೊಂದು ಅವಕಾಶನ ನೀಡಲಾಗುವುದು. ಅಂದ್ರೆ ಈಗ ಉದ್ಯೋಗಕ್ಕೆ ಸಂಬಂಧಪಟ್ಟಂತೆ ಅವಕಾಶ ಕೊಡ್ತಾರೆ. ಅಂದ್ರೆ ಮೊದಲಿಗೆ ತರಬೇತಿ, ಅದರ ನಂತರ ಹಣ, ಅದರ ನಂತರ ಉಪಕರಣಗಳು ಸಿಗತ್ತೆ. ಇದರಿಂದ ಯೋಜನೆ ವಿವರ ನೋಡಿ. ಇದರಲ್ಲಿ ತರಬೇತಿ ಕ್ಷೇತ್ರಗಳು ಕುಂಬಾರ ವರ್ಗಕ್ಕೆ, ಅದರ ನಂತರ ಜೇನು ಸಾಗಾಣಿಕೆ, ಈ ಒಂದು ಜೇನು ಸಾಗಾಣಿಕೆ, ಅದರ ನಂತರ ಮರದ ಕಲಾಕೃತಿಗಳು, ಅದರ ನಂತರ ಅಗರಬತ್ತಿ ತಯಾರಿಕೆ, ಪಾದರಕ್ಷೆ ತಯಾರಿಕೆ, ದುರಸ್ತಿ ಮುಂತಾದ ಹಲವು ಕ್ಷೇತ್ರಗಳಲ್ಲಿ ತರಬೇತಿ ನೀಡಲಾಗುವುದು. ನೀವು ಚಮ್ಮಾರ ಮಾಡ್ತೀರ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಂತೆ ತರಬೇತಿ, ಅದ ನಂತರ ನೀವು ಯಾವುದೇ ಕೆಲಸ ಮಾಡಿ ಒಕ್ಕಲಿಗೆ ಮಾಡ್ತಿರ್ತಾರ ಅದಕ್ಕೆ ಸಂಬಂಧಪಟ್ಟಂತೆ ತರಬೇತಿ, ಅದಕ್ಕೆ ಸಂಬಂಧಪಟ್ಟಂತೆ ಏನೇ ವರ್ಗ ಇದೆಯಲ್ಲ ಅದರಲ್ಲಿ ಎಲ್ಲರೂ ಅಪ್ಲಿಕೇಶನ್ ಹಾಕಿ. ಇದಕ್ಕೆ ಎರಡನೇ ಕಂಡೀಷನು, ನಿಮ್ಮೊಂದು ವಯೋಮಿತಿ 18ರಿಂದ 55 ವರ್ಷ ಒಳಗಿನವರಾಗಿರಬೇಕು. ಗ್ರಾಮೀಣ ಉದ್ಯೋಗಿಗಳಿಗೆ ಅರ್ಜಿ ಸಲ್ಲಿಸುವುದು. ಅರ್ಜಿ ಸಲ್ಲಿಸಿ ಆಫ್ಲೈನಲ್ಲಿ ಅವಕಾಶ ಕೊಟ್ಟಿದ್ದಾರೆ ಮತ್ತು ಆನ್ಲೈನಲ್ಲಿ ಅವಕಾಶ ಕೊಟ್ಟಿದ್ದಾರೆ. ನೋಡಿ, ಮೊದಲಿಗೆ KVIC ಅಧಿಕೃತ ವೆಬ್ಸೈಟ್ದಲ್ಲಿ ಹೋಗಿ ನೀವು ಡೈರೆಕ್ಟಾಗಿ ಒಂದು ಫಾರ್ಮನ್ನು ಡೌನ್ಲೋಡ್ ಮಾಡಿಕೊಂಡು ಆಮೇಲೆ ಅಂಚೆ ವಿಳಾಸಕ್ಕೆ ಅಪ್ಲಿಕೇಶನ್ ಹಾಕಬೇಕು. ಅದು ತಿಳಿಸ್ಕೊಡ್ತಾನೆ. 28ನೇ ತಾರೀಕಿನಿಂದ ಅರ್ಜಿ ಪ್ರಾರಂಭ ಆಗಿದೆ. ಹೋದ ತಿಂಗಳು ಅಂದರೆ 28/6/2025ರಿಂದ ಅರ್ಜಿ ಪ್ರಾರಂಭ ಆಗಿದೆ. ಕೊನೆಯ ದಿನಾಂಕ 20/7/2025. ಇನ್ನು ತರಬೇತಿ ನಂತರ ಪ್ರಯೋಜನ ಏನೇನು ಸಿಗ್ತಾ ನೋಡಿ. ಮೊದಲಿಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು BPL ration card ಇದ್ದವ್ರಿಗೆ, ಅದರಲ್ಲಿ ಕೂಡ ಮಹಿಳಾ ಅಭ್ಯರ್ಥಿಗಳಿಗೆ ವಿಶೇಷ ಸೌಲಭ್ಯ ಸಿಗತ್ತೆ ಕೇಂದ್ರ ಸರ್ಕಾರದಿಂದ. ಅಂದರೆ ಉಪಕರಣಗಳು ನಿಮಗೆ ತಕ್ಕಂತೆ ಎಲ್ಲ ಉಪಕರಣಗಳು ಸಿಗತ್ತೆ. ಇನ್ನು ಅದ ನಂತರ ಸ್ವಯಂ ಉದ್ಯೋಗಕ್ಕಾಗಿ ಉನ್ನತ ದರ್ಜೆಯ ಉಪಕರಣಗಳು ಸಿಗತ್ತೆ ಮತ್ತು ಟೂಲ್ ಕಿಟ್ಗಳು ಸಿಗತ್ತೆ.
ಸರ್ಕಾರದ ಮಾನ್ಯತೆ ಪಡೆದ ಪ್ರಮಾಣ ಪತ್ರ ಕೂಡ ಸಿಗತ್ತೆ, ಅಂದರೆ ಮುಂದ್ಗಡೆ ಕೆಲಸ ಮಾಡೋದಕ್ಕೆ. ಇನ್ನು ಅರ್ಜಿ ಸಲ್ಲಿಸುವಂಥ ವಿಧಾನ, ಮೊದಲಿಗೆ ನಿಮ್ಮ ಒಂದು KVIC ವೆಬ್ಸೈಟ್ನಿಂದ ಅರ್ಜಿ ನಮೂನೆ ಡೌನ್ಲೋಡ್ ಮಾಡ್ಕೋಬೇಕು ಕಡ್ಡಾಯವಾಗಿ. ಎಲ್ಲ ವಿವರಗಳನ್ನು ಸರಿಯಾಗಿ ನಮೂದಿಸಿ ಅದಕ್ಕೆ ಸಂಬಂಧಪಟ್ಟಂತೆ ದಾಖಲೆಗಳು ಅಟ್ಯಾಚ್ ಮಾಡಬೇಕು. ಮತ್ತು ಈ ಕೆಳಗಿನ ವಿಳಾಸಕ್ಕೆ ಪೋಸ್ಟ್ ಮೂಲಕ ಅರ್ಜಿ ಸಲ್ಲಿಸಬೇಕು. ಖಾದಿ ಮತ್ತು ಗ್ರಾಮೀಣೋದ್ಯೋಗ ಆಯೋಗ, ವಿಜಯಪುರ, ದೂರವಾಣಿ ನಗರ, ಬೆಂಗಳೂರು. ಇಲ್ಲಿ ನೀವು ಅಪ್ಲಿಕೇಶನ್ ಹಾಕಬೇಕು ಕರ್ನಾಟಕದಲ್ಲಿ. ಇಷ್ಟು ಸ್ನೇಹಿತರೆ, ಇದ್ರ ಬಗ್ಗೆ ಉಪಯೋಗ ಪಡುವಂಥ ಮಾಹಿತಿ. ಇನ್ನು ಗ್ರಾಮೋದಯ ವಿಕಾಸ್ ಯೋಜನೆಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿ ತಿಳಿದಿದೆ ಅಂತ ಅನ್ಕೋತೀವಿ. ವಿವಿಧ ಒಂದು ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಅಪ್ಲಿಕೇಶನ್ ಇರತ್ತೆ. ಎಲ್ಲರೂ ಉಚಿತವಾಗಿ ತರಬೇತಿಯನ್ನು ಪಡೆದುಕೊಳ್ಳಿ. ಅಪ್ಲಿಕೇಶನ್ ಸ್ಟಾರ್ಟ್ ಆಗಿದೆ. ಏನಾದ್ರು ಡೌಟ್ ಇತ್ತಂದ್ರೂ ಕೂಡ comment ನ ತಿಳಿಸಿ.